Pratidina Devara Vakya.
ಹೋಶೇಯನ ಪ್ರವಾದನೆಯ ಗ್ರಂಥ 13ನೇ ಅಧ್ಯಾಯ 6ನೇ ವಾಕ್ಯ. ಆಹಾರವು ನಿನ್ನವರಿಗೆ ಸಿಕ್ಕಿದಾಗ ಹೊಟ್ಟೆ ತುಂಬಿಕೊಂಡರು, ಹೊಟ್ಟೆ ತುಂಬಿದಾಗ ಅವರ ಮನಸ್ಸು ಉಬ್ಬಿಕೊಂಡಿತು, ಇದರಿಂದ ನನ್ನನ್ನು ಮರೆತು ಬಿಟ್ಟರು. ಈ ವಾಕ್ಯದಲ್ಲಿ ದೇವರು ಇಸ್ರಾಯೇಲ್ಯರು ಯಾವ ರೀತಿಯಾಗಿ ತನಗೆ ವಿರೋಧವಾಗಿ ತಿರುಗಿ ಬಿದ್ದರು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಒಬ್ಬ ವ್ಯಕ್ತಿಯನ್ನ ಆರಿಸಿಕೊಂಡು ಅವನ ಮೂಲಕವಾಗಿ ದೊಡ್ಡ ಸಂತಾನವು, ದೊಡ್ಡ ಒಂದು ಜನಾಂಗವು ಉಂಟಾಗುವಂತೆ ಅವನನ್ನು ಆಶೀರ್ವದಿಸಿ ಆ ಜನಾಂಗವನ್ನು ವೃದ್ಧಿ ಮಾಡಿ ಪೋಷಿಸಿ ಅವರಿಗೋಸ್ಕರ ಒಳ್ಳೆಯ ದೇಶವನ್ನು ಅನುಗ್ರಹಿಸಿ ಅವರನ್ನು ಸಕಲ ವಿಧದಲ್ಲೂ ಕೂಡ ಆಶೀರ್ವದಿಸಿ ಇಟ್ಟಾಗ ಇಸ್ರಾಯೇಲ್ಯರಾದರೂ ತಾವು ಎಲ್ಲವನ್ನೂ ಅನುಭವಿಸುತ್ತಾ ಹೊಟ್ಟೆ ತುಂಬಿದಂಥ ಸಮಯದಲ್ಲಿ ಮನಸ್ಸಿನಲ್ಲಿ ಉಬ್ಬಿಕೊಂಡು ದೇವರಿಗೆ ವಿರೋಧವಾಗಿ ತಿರುಗಿ ಬಿದ್ದದ್ದರಿಂದ, ದೇವರನ್ನು ಮರೆತು ಬಿಟ್ಟದ್ದರಿಂದ ದೇವರು ಕೂಡ ಈಗ ಅವರಿಗೆ ವಿರೋಧವಾಗಿ ನಿಂತು ಅವರನ್ನು ಅನ್ಯರಿಗೆ ಒಪ್ಪಿಸಿ ಕೊಡುವಂತೆ ಅವರ ಜೀವಿತದಲ್ಲಿ ಅನೇಕ ನಷ್ಟಗಳನ್ನು, ನಾಶನಗಳನ್ನು ಅನುಮತಿಸುವಂತೆ ಕಾರ್ಯಗಳನ್ನು ಮಾಡಿಬಿಟ್ಟರು. ಅಂದ್ರೆ ಹೊಟ್ಟೆ ತುಂಬಿದಾಗ ಮನಸ್ಸು ಉಬ್ಬಿಕೊಂಡಂತ ನಿಮಿತ್ತವಾಗಿ ಈ ನಾಶನಗಳು ಎದುರಾದವು. ಆದ್ದರಿಂದ ಹೊಟ್ಟೆ ತುಂಬುವಾಗ ಎಲ್ಲವೂ ಕೂಡ ಸಂಪೂರ್ಣವಾಗಿ ಸಂತುಷ್ಟವಾಗಿ ಇರುವಾಗ ಅದು ನಮಗೆ ಅನುಗ್ರಹಿಸಿದಂಥ ದೇವರನ್ನು ಎಂದಿಗೂ ಕೂಡ ನಾವು ಮರೆತು ಬಿಡಬಾರದು. ನಮ್ಮ ಆರಂಭವನ್ನು ನಾವು ಪದೇ ಪದೇ ನೆನಪಿಸಿಕೊಂಡು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತಾ ಏನು ಅಲ್ಲದೇ ಇದ್ದಂಥ ನಮ್ಮನ್ನ ಕರೆದು ಆರಿಸಿಕೊಂಡು ನಮ್ಮ ಜೀವಿತದಲ್ಲಿ ಇಷ್ಟು ಮಹತ್ ಕಾರ್ಯಗಳನ್ನು ಮಾಡಿ ಇಷ್ಟು ಸಂತೃಪ್ತಿಯಲ್ಲಿ ಇಷ್ಟು ಉನ್ನತದಲ್ಲಿ ಇಟ್ಟಿರುವಂಥ ದೇವರೇ ನಿನಗೆ ಸಕಲ ಮಹಿಮೆ ಎಂಬುದಾಗಿ ಆತನಿಗೆ ಹೃದಯದಾಳದಿಂದ ಕೃತಜ್ಞತೆಯನ್ನ ಸಮರ್ಪಿಸುತ್ತಾ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಈ ದಿವಸಗಳಲ್ಲಿ ಕೂಡ ಈ ರೀತಿಯಾಗಿ ಉಬ್ಬಿದ ಮನಸ್ಸಿನಿಂದ, ಅಹಂಕಾರದಿಂದ, ಹಮ್ಮಿನಿಂದ ಜೀವಿಸುತ್ತಿರುವಂಥ ಅನೇಕ ಜನರನ್ನ ನೋಡಬಹುದಾಗಿದೆ. ಏನು ಅಲ್ಲದವರಾಗಿದ್ದಾಗ, ಕೈಯಲ್ಲಿ ಏನು ಕೂಡ ಇಲ್ಲದೇ ಇದ್ದಾಗ ದೇವರೇ ದೇವರೇ ಎಂಬುದಾಗಿ ಹುಡುಕಾಡಿದರು, ಪ್ರಾರ್ಥನೆ ಮಾಡಿದರು, ತಗ್ಗಿಸಿಕೊಂಡು ಎಲ್ಲವನ್ನ ಮಾಡಿದರು. ಆದರೆ ಜೀವಿತ ಸ್ವಲ್ಪ ಆಶೀರ್ವದಿಸಲ್ಪಟ್ಟ ಕೂಡಲೇ ನಾನು, ನನ್ನದು, ನಾನೇ ಮಾಡಿದ್ದು, ನನ್ನದೇ ಎಲ್ಲ ಎಂಬುದಾಗಿ ತಮ್ಮನ್ನೇ ಉಬ್ಬಿಸಿಕೊಳ್ಳುವಂಥ ಮನಸ್ಥಿತಿಯಲ್ಲಿ ಅನೇಕರು ಜೀವಿಸುತ್ತಾ ಇರುವುದರಿಂದ ಅವರೇ ಅವರ ನಾಶನಗಳನ್ನು, ಕೇಡುಗಳನ್ನು ಆಹ್ವಾನಿಸಿಕೊಳ್ಳುತ್ತಾ ಇದ್ದಾರೆ. ಒಂದು ವೇಳೆ ನಿಮ್ಮ ಮನಸ್ಥಿತಿ ಆ ರೀತಿಯಾಗಿ ಬದಲಾಗುತ್ತಾ ಇರುವುದಾದರೆ ಇಂದು ಎಚ್ಚೆತ್ತುಕೊಳ್ಳಿ. ನಾವು ಏನೂ ಕೂಡ ಅಲ್ಲ, ನಮ್ಮ ಜೀವಿತ ದೇವರ ಕೃಪೆಯಾಗಿದೆ. ಆತನ ದಯೆಯಿಂದಲೇ ಇದುವರೆಗೂ ನಾವು ನಿಂತಿದ್ದೇವೆ, ಇನ್ನು ಮುಂದೆಯೂ ಕೂಡ ಜೀವಿಸಲಿದ್ದೇವೆ. ಆದ್ದರಿಂದ ಆತನ ಕೃಪೆಯ ಕರಗಳಲ್ಲಿ ನಮ್ಮ ಜೀವಿತವನ್ನು ಸಮರ್ಪಿಸಿ, ಹೃದಯದಾಳದಿಂದ ಸ್ತುತಿ ಯಜ್ಞಗಳನ್ನು ಸಮರ್ಪಿಸಿ, ಕೃತಜ್ಞತೆ ಉಳ್ಳವರಾಗಿ ದೇವರಿಗೆ ಒಪ್ಪುವಂಥ ರೀತಿಯಲ್ಲಿ ವಿಧೇಯತೆಯಿಂದ, ದೃಢತೆಯಿಂದ ಮುನ್ನಡೆಯುವುದಾದರೆ ಕರ್ತನು ನಿಶ್ಚಯವಾಗಿ ಆಶೀರ್ವದಿಸುತ್ತಾನೆ. ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರಿಸುತ್ತಾನೆ. ಕರ್ತನ ಪೂರ್ಣತೆಯನ್ನು ಇಹಲೋಕದಲ್ಲಿಯೂ ಪರಲೋಕದಲ್ಲಿಯೂ ಕೂಡ ಅನುಭವಿಸುತ್ತೀರಾ. ಆ ರೀತಿಯಾಗಿ ಕೃತಜ್ಞತೆ ಉಳ್ಳಂತ ಹೃದಯದಿಂದ ದೇವರ ಮುಂದೆ ತಗ್ಗಿಸಿಕೊಂಡು ಆತನಿಗೆ ಒಪ್ಪುವಂತ ಸಮರ್ಪಣೆಯಲ್ಲಿಯೂ ನಂಬಿಗಸ್ತತೆಯಲ್ಲಿಯೂ ವಿಧೇಯತೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ರಾಯೇಲ್ಯರು ತಾವು ಹೊಟ್ಟೆ ತುಂಬ ಉಂಡು ತೃಪ್ತರಾದಾಗ ಮನಸ್ಸಿನಲ್ಲಿ ಉಬ್ಬಿಕೊಂಡು ನಿನ್ನನ್ನು ಮರೆತು ಬಿಟ್ಟದರಿಂದ ನೀನು ಕೂಡ ಮರೆತು ಬಿಟ್ಟು ಅವರನ್ನಪ್ಪ ಅನ್ಯರಿಗೆ ಒಪ್ಪಿಸಿಕೊಟ್ಟ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತಗಳಪ್ಪ ಆ ರೀತಿಯಾಗಿ ನಿನ್ನನ್ನು ಮರೆತು ಬಿಡದೆ, ಹೃದಯದಲ್ಲಿ ಅಪ್ಪ ಉಬ್ಬಿಕೊಳ್ಳದೆ ನಿನ್ನ ಮುಂದೆ ತಗ್ಗಿಸಿಕೊಂಡು ಆರಂಭದಿಂದಲೂ ನಮ್ಮ ನಡೆಸಿದವನು ನೀನು. ನಮ್ಮ ದುರವಸ್ಥೆಗಳಲ್ಲಿ, ನಮ್ಮ ಅಸಾಧ್ಯತೆಗಳ ಮಧ್ಯದಲ್ಲಿ ಕರ್ತ, ನಮ್ಮ ಕೊರತೆಗಳ ಮಧ್ಯದಲ್ಲಿ ನೀನು ನಮ್ಮನ್ನ ಕರ ಹಿಡಿದು ಮುನ್ನಡೆಸಿದ ನಿಮಿತ್ತವಾಗಿ ದಿವಸದವರೆಗೂ ನಾವು ನಡೆದಿದ್ದೇವೆ. ನಿನ್ನ ದಯೆ, ಉಪಕಾರಗಳು, ನಿನ್ನ ಕೃಪೆಗಾಗಿ, ನಿನ್ನ ಪ್ರೀತಿಗಾಗಿ ಹೃದಯದಾಳದಿಂದ ಅಪ್ಪ ಕೃತಜ್ಞತೆಯನ್ನು ಸಲ್ಲಿಸುವಂತ ಋಣದಲ್ಲಿದ್ದೇವೆ. ಅಪ್ಪ, ನಿನಗೆ ನಂಬಿಗಸ್ಥರಾಗಿಯೂ ಮೆಚ್ಚುಗೆಯಾಗಿಯೂ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಸೈತಾನು ತರುವಂಥ ಎಲ್ಲ ಶೋಧನೆಗಳು, ಅಹಂಕಾರಗಳು, ಹೆಮ್ಮೆಗಳನ್ನು ಜಯಿಸಿ ಅವುಗಳ ಮೇಲೆ ಜಯ ಹೊಂದಿದವರಾಗಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಚಿತ್ತ ಒಬ್ಬೊಬ್ಬರಲ್ಲೂ ನೆರವೇರಲಿ. ನೀನು ಆಗ್ರಹಿಸಿರುವಂಥದ್ದು ಪರಿಪೂರ್ಣಗೊಳ್ಳಲಿ ಕರ್ತನೆ. ಜೀವಿತಗಳನ್ನು ಆಶೀರ್ವದಿಸು. ವಿಶೇಷವಾದ ಆಶೀರ್ವಾದಗಳನ್ನು, ಸಂಪೂರ್ಣತೆಗಳನ್ನು ಅನುಗ್ರಹಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸುವೆ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರ, ಸ್ತೋತ್ರಗಳು ಕರ್ತನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.